Referral and earn ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ನಿಮ್ಮ ರೆಫರಲ್ ಕೋಡ್ ಕಾಣಿಸುತ್ತದೆ. ಈ ರೆಫರಲ್ ಕೋಡನ್ನು ಬಳಸಿ ಮತ್ತೊಬ್ಬರನ್ನು ನಮ್ಮ ಈ ಬಿಂಗೋ 999ಗೆ ಮೆಂಬರ್ ಮಾಡುವುದರಿಂದ ನಿಮಗೆ ಈ ರೆಫರಲ್ ಸೆಕ್ಷನ್ ಅಲ್ಲಿ ಮೂರು ಬೆನಿಫಿಟ್ಸ್ಗಳು ದೊರೆಯುತ್ತದೆ. ಮೊದಲನೆಯದು 100 ಬೋನಸ್ ಪಾಯಿಂಟ್ಸ್, ಎರಡನೆಯದು ಅನ್ಲಾಕ್ ಪಾಯಿಂಟ್ಸ್, ಮೂರನೆಯದು ಪಾಪ್ ಅಪ್ ಪಾಯಿಂಟ್ಸ್ಗಳು ಸಿಗುತ್ತದೆ. ಬಂದಂತಹ ಬೋನಸ್ ಪಾಯಿಂಟ್ಸ್ ಹಾಗೂ 12 ಬಾಕ್ಸ್ ಅನ್ನು ಅನ್ಲಾಕ್ ಮಾಡಿದಾಗ ಬರುವಂತಹ ಪಾಪ್ ಅಪ್ ಪಾಯಿಂಟ್ಸ್ಗಳು ನಿಮ್ಮ ಮೈ ಬಿಂಗೋ ವ್ಯಾಲೆಟ್ಗೆ ಆಡ್ ಆಗುತ್ತದೆ. ಈ ಮೈ ಬಿಂಗೋ ವ್ಯಾಲೆಟ್ ಪಾಯಿಂಟ್ಸ್ನ ಬಳಸಿ ಪ್ರಾಡಕ್ಟ್ ಅನ್ನು ರಿಡೀಮ್ ಮಾಡಬಹುದು. ಹಾಗೆ ಪ್ರತಿ ಸಲ ಒಬ್ಬರನ್ನು ಸೇರಿಸುವುದರಿಂದ ಲಾಕ್ ಆಗಿರುವ ಬಾಕ್ಸ್ಗಳು ಅನ್ಲಾಕ್ ಆಗುತ್ತದೆ. ಹಾಗೆ ಪ್ರತಿಯೊಂದು ಅನ್ಲಾಕ್ ಆದ ಬಾಕ್ಸಿಗೆ ಒಂದು ಅನ್ಲಾಕ್ ಪಾಯಿಂಟ್ ಸಿಗುತ್ತದೆ. ಈ ಅನ್ಲಾಕ್ ಪಾಯಿಂಟ್ಸ್ನ ಬಳಸಿ ಬಿಂಗೋ 999 ಆಫರ್ಸ್ಗಳನ್ನು ಪಡೆಯಬಹುದು. ಇಲ್ಲಿ ವಿಶೇಷತೆ ಏನೆಂದರೆ ನಿಮ್ಮ ಅನ್ಲಾಕ್ ಪಾಯಿಂಟ್ಸ್ಗಳು ಮೈನಸ್ ಆಗುವುದಿಲ್ಲ ಹಾಗೂ ಇದು ಮುಂದಿನ ಆಫರ್ಸ್ಗಳ ಪಾಯಿಂಟ್ಸ್ಗಳಿಗೆ ಆ್ಯಡ್ ಆಗಿ ಆಫರ್ಸ್ಗಳನ್ನು ಸುಲಭವಾಗಿ ಪಡೆಯಲು ಸಹಾಯ ಮಾಡುತ್ತದೆ. ಹಾಗೆಯೇ ನಿಮ್ಮದೇ ಆದಂತಹ ಯೂಟ್ಯೂಬ್ ಚಾನೆಲ್ ಇರುವುದರಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ನೇರವಾಗಿ ನಿಮ್ಮ ರೆಫರಲ್ ಕೋಡನ್ನು ತಿಳಿಸಿ. ರೆಫರ್ ಮಾಡುವುದರಿಂದ ನಮ್ಮ ಬಿಂಗೋ 999 ಆಫರ್ಸ್ಗಳನ್ನು ಪಡೆಯಲು ನಿಮಗೆ ಸುಲಭವಾಗುತ್ತದೆ.